ಹಾಯ್ ಪಾಪ ಸಂದೀಪ್ ಡಿ ಮಾರ್ಟ್ ವಿಶಾಲ್ ಮಾರ್ಟ್ಗಿಂದ ಏನೇನು ತೊಗೊಂಬಂದಿದ್ದೆ ಅದನ್ನೆಲ್ಲ ಪಾಪ ಅವರೊಬ್ಬರೇ ಹಿಡ್ಕೊಂಬರ್ತೀನಿ, ನೀನು ಹೋಗು ಅಂತ ಅಂದರು. ಬಟ್ ನನಗೆ ಮನ್ಸು ತಡೀತಲ್ಲ ಎಲ್ಲ ಲಗೇಜು ಅವರೇ ಎತ್ಕೊಂಬರೋದಕ್ಕೆ. ಆ್ಯಂಡ್ ಹೀಗೆ ಹೋಗ್ಬಿಟ್ಟು ನನಗೂ ಸ್ವಲ್ಪ ಲಗೇಜ್ ಕೊಡಿ ಅಂತ ಹೇಳಿ ಇಸ್ಕೊಂಡು ಬರ್ತೀನಿ. ಓಕೆ, ಹಲೋ, ನಮಸ್ಕಾರ, welcome back ನನ್ನ ಈ ವ್ಲಾಗಿಗೆ. ಈ video D Mart versus Vishal Mart ಆಗಿರುತ್ತೆ. ಅಂದರೆ ಎರಡೂ ಕಡೆ ನಾನು ಸ್ವಲ್ಪ ಸ್ವಲ್ಪ ಪರ್ಚೇಸ್ ಮಾಡಿದೆ, ಬಟ್ ರೇಟು ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಮುಂದೆ ರಿವೀಲ್ ಮಾಡೋಣ ಅಂತ, ಓಕೆನಾ? ಇವಾಗ ವಿಶಾಲ್ ಮಾರ್ಟು ಮತ್ತು ಡಿ ಮಾರ್ಟಿಂದ ತಂದಿರೋದನ್ನ ರಿವೀಲ್ ಮಾಡುವಂಥ ಸಮಯ. ಆ್ಯಂಡ್ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಕೊಟ್ಟಿದ್ದೀನಿ, ವಿಶಾಲ್ ಮಾರ್ಟ್ಗೂ ಮತ್ತು ಡಿ ಮಾರ್ಟಿಗೂ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡಿ. ಓಕೆ, ಸೊ ಈ ಥರ ಬಾಕ್ಸಸ್ನ ನಾನು ಎರಡು ಸೆಟ್ನ ತೊಗೊಂಬಂದಿದ್ದೀನಿ. ಏನಕ್ಕೆ ತಂದೆ ಅಂತ ಗೊತ್ತಿಲ್ಲ, ಮನೇಲಿ ರಾಶಿ ಇದೆ. ಬಟ್ ಅಲ್ಲಿ ಪರ್ಚೇಸ್ ಮಾಡೋದನ್ನ ನಾನು ವಿಡಿಯೋ ಮಾಡೋಣ ಅಂದ್ಕೊಂಡೆ. ಬಟ್ ಆ ಟೈಮ್ಗೆ ಸಂದೀಪ್ಗೆ ಕಾಲ್ ಬಂತು, ಸೊ ಅವ್ರು ಬ್ಯುಸಿ ಇದ್ದಿದ್ರಿಂದ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಯಾಕೆ ತಗೊಂಡೆ ಅಂತ ಗೊತ್ತಿಲ್ಲ, ಬಟ್ ನೋಡಿದ ಕೂಡಲೇ ಸಿಕ್ಕಾಪಟ್ಟೆ ಅಟ್ರಾಕ್ಟಿವ್ ಆಗಿತ್ತು. ಆ್ಯಂಡ್ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅವರು ಈ ಥರ ಬಾಕ್ಸಸ್ ತೊಗೊಂಬಂದೆ ಹೊಸದಾಗಿ ಅಂತ ತೋರಿಸಿದ್ರು. ನೋಡಿದ ಕೂಡಲೇ ಓಕೆ ನಾನು ತಗೋಬೇಕು ಅಂತ ಅನ್ಸ್ಬಿಟ್ಟು ತಗೊಂಡ್ ಬಂದೆ. ಈ ಥರದ್ದು ಎರಡು, ಅಂದರೆ ಟೋಟಲ್ ಏಯ್ಟ್ ಬಾಕ್ಸಸ್ನ ತಗೊಂಡ್ ಬಂದಿದ್ದೀನಿ. ಇದ್ರ ರೇಟ್ ಕೂಡ ನಾನು ರಿವೀಲ್ ಮಾಡ್ತೀನಿ, ಲಾಸ್ಟಲ್ಲಿ ರಿವೀಲ್ ಮಾಡ್ತೀನಿ ಯಾವುದಕ್ಕೆ ಎಷ್ಟೆಷ್ಟನ್ನ ಕೊಟ್ಟೆ ಅಂತ. ಇನ್ನೊಂದಷ್ಟು ಬಾಕ್ಸಸ್ ಇದೆ. ಇದು ಮಿನಿ ಬಾಕ್ಸಸ್ಸು, ಸೇಮ್ ಈ ಥರನೇ ಕ್ಯಾಪು ಪ್ಯಾಟ್ರನ್ ಎಲ್ಲ ಬರುತ್ತೆ, ಬಟ್ ಮಿನಿ ಬಾಕ್ಸಸ್ಸು. ಇದ್ರಲ್ಲಿ ನಾವು ಏನು ಸಾಸಿವೆ, ಜೀರಿಗೆ, ಅರಿಶಿಣದ ಪುಡಿ, ಈ ಥರ ಚಕ್ಕೆ ಲವಂಗಕ್ಕೆ ಹಾಕೊಳ್ಳೋದಕ್ಕೆ ನಾವು ಬಳಸ್ಕೋಬೋದು. ಇದನ್ನ ಒಂಚೂರು ಈ ಮಸಾಲೆ ಪುಡಿಗಳು ಏನಿರುತ್ತೆ ಅದಕ್ಕೂ ಕೂಡ ಬಳಸ್ಕೋಬೋದು. ಆ್ಯಂಡ್ ನೀವು ತಗೊಳ್ಳೋದಾದ್ರೆ ಇನ್ನು ದೊಡ್ಡ ದೊಡ್ಡ ಸೈಜು ಇದೆ. ಇದನ್ನ ನಾನು ವಿಶಾಲ್ ಮಾರ್ಟಲ್ಲಿ ತಗೊಂಡಿದ್ದು, ಓಕೆನಾ? ವಿಶಾಲ್ ಮಾರ್ಟಲ್ಲಿ ತಗೊಂಡಿದ್ದು. ಆ್ಯಂಡ್ ಇದರ ಪ್ರೈಸ್ ಎಲ್ಲ ನಾನು ರಿವೀಲ್ ಮಾಡ್ತೀನಿ, ವೆಯ್ಟ್. ಓಕೆ, ಇದಿಷ್ಟ ಆಯ್ತಲ್ವಾ? ಇವಾಗ ಇದಿಲ್ಲಿ ಇಷ್ಟ ಆಯಿತು. ಆ್ಯಂಡ್ ಮತ್ತೆ ಬಾಕ್ಸಸ್. ಆ್ಯಂಡ್ ಇದು ಈ ಲುಕ್ ಹೇಗಿದೆ ಅಂದರೆ, ಇದು ಗ್ಲಾಸ್ ಮೆಟೀರಿಯಲ್ ಅನ್ನೋ ರೀತಿ ಕಾಣುತ್ತೆ, ಬಟ್ ಇದು ಗ್ಲಾಸ್ ಅಲ್ಲ, ಪ್ಲಾಸ್ಟಿಕ್. ಬಟ್ ನೋಡೋರ್ಗೆ ಇದು ಗ್ಲಾಸ್ ಜಾರ್ಗಳ ಥರ ಕಾಣುತ್ತೆ, ಕಂಟೈನರ್ಗಳ ಥರ ಕಾಣುತ್ತೆ. ನೋಡ್ತಿದ್ದೀರಾ ಅಲ್ವಾ ಎಷ್ಟು ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಈ ರ್ಯಾಪರ್ ಎಲ್ಲ ಓಪನ್ ಮಾಡಿ ಕೂಡ ಒಂದೊಂದೇ ಬಾಕ್ಸ್ನ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಈಗ ಏನೇನು ತಂದು ಬಿಟ್ಟಿದ್ದೀನಿ ಅನ್ನೋದನ್ನು ನಾನು ನಿಮ್ಮ ಹತ್ರ ತೋರಿಸ್ತೀನಿ. ಆ್ಯಂಡ್ ಇದು ಕೂಡ ವಿಶಾಲ್ ಮಾರ್ಟಲ್ಲೇ ತೊಗೊಂಡಿದ್ದು. ಆ್ಯಂಡ್ ಕ್ಯೂಟ್ ಆಗಿದೆ, ನೋಡಿದ ಕೂಡಲೇ ಗ್ಲಾಸ್ ಕಂಟೈನರ್ ಥರನೇ ಕಾಣುತ್ತೆ. ಆ್ಯಂಡ್ ಎಸ್, ಇದನ್ನು ಕೂಡ ಒಂದು ತಗೊಂಡೆ. ಆ್ಯಂಡ್ ಆ್ಯಂಡ್ ಅದಾದಮೇಲೆ ಇದು ಬಂದು ನಮ್ಮ ಇಶು ಬಂಗಾರಿಗೆ. ಸೊ ಅವನಿಗೋಸ್ಕರ ನಾನು ತಗೊಂಡಿದ್ದು. ಇದು ಪ್ರೈಸ್ ಕೇಳಿದ್ರೆ ಸೀರಿಯಸ್ಲಿ ನೀವು ಶಾಕ್ ಆಗ್ತೀರಾ. Just fifty nine rupees. ನೋಡ್ಬೋದು ನೀವೇ ಇಲ್ಲಿ ರೇಟು ಫಿಫ್ಟಿ ನೈನ್ ಕಾಣಿಸ್ತಿದ್ಯಾ ಅಲ್ವಾ? ಎಷ್ಟು ಸೂಪರಾಗಿ ಇದೆ ಅಂತ ಅಂದರೆ. ಆ್ಯಂಡ್ ಅವನ ಕಾಲಿಗೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈಗ ಅವನಿಗೆ ಹನ್ನೊಂದು ತಿಂಗಳು ತುಂಬಿ ಹನ್ನೆರಡನೇ ತಿಂಗಳು ರನ್ನಿಂಗ್ ಇವಾಗ. ಸೊ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಸೈಜ್ ಏನಾಗುತ್ತೆ ಅಂತ. ಬಟ್ ಫಿಫ್ಟಿ ನೈನ್ ರುಪೀಸ್ಗೆ ಇದು ಖಂಡಿತ ವರ್ತಿದೆ, ಚೆನ್ನಾಗಿದೆ. ಆ್ಯಂಡ್ ಇದನ್ನು ನಾನು ಓಪನ್ ಮಾಡಲ್ಲ, ಜಸ್ಟ್ ಹೀಗೇನೆ ಇದನ್ನು ನಾನು ನಿಮಗೆ ತೋರಿಸ್ಬಿಟ್ಟು ಇಟ್ಬಿಡ್ತೀನಿ. ಯಾಕೆಂದರೆ ಇದನ್ನು ನಾನು ಅವನಿಗೆ ಗಿಫ್ಟ್ ಮಾಡ್ತಿರೋದ್ರಿಂದ ನಾನೇ ಓಪನ್ ಮಾಡಿದ್ರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಆ್ಯಂಡ್ ಓಕೆ, ಇದಿಷ್ಟ ಆಯಿತು. ಇದಾದಮೇಲೆ ಓಕೆ, ಇದು ಬಿಲ್, ವಿಶಾಲ್ ಮಾರ್ಟಿನ ಬಿಲ್. ಅದಾದಮೇಲೆ ಒಂದಷ್ಟು ಬಟ್ಟೆಗಳನ್ನ ತಗೊಂಡೆ ಇಶ್ಯೂಗೋಸ್ಕರ. ಇದು ಕೂಡ ಆಫರಲ್ಲೇ ಸಿಕ್ತು. ಆ್ಯಂಡ್ ಈ ಥರ ಬಟ್ಟೆಗಳು ತುಂಬ ಮಕ್ಕಳಿಗೆ ಕಂಫರ್ಟಬಲ್ ಆಗಿರುತ್ತೆ. ಸುಮ್ಮನೆ ಯಾವುದ್ಯಾವುದೋ ಬಟ್ಟೆಗಳು ಹಾಕಿ ಅವ್ರಿಗೆ ಇರಿಟೇಟ್ ಮಾಡೋದಕ್ಕಿಂತ ಈ ಥರ ಸ್ಮೂತ್ ಆಗಿರೋಂಥ ಬಟ್ಟೆಗಳು ಸೂಟ್ ಆಗುತ್ತೆ. ಸೊ ಹಾಗಾಗಿ ಒಂದು ನಾಲ್ಕು ಜೊತೆ ತಗೊಂಡೆ.
ಆ್ಯಂಡ್ ಎಸ್, ಇದಕ್ಕೆ ಏನು ಪ್ಯಾಂಟ್ ಆಗಲಿ ಅಥವಾ ಚಡ್ಡಿ ಆಗಲಿ ಬಂದಿಲ್ಲ. ಆ್ಯಂಡ್ ಇದು ಜಸ್ಟ್ ಸಿಂಗಲ್ ಪೀಸ್. ಆ್ಯಂಡ್ ಇದಿದೆಯಲ್ವಾ, ಆ, ಇದು ಎಲ್ಲ ಅವನಿಗೆ ವೈಟ್ ಕಲರ್ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಹಾಗಾಗಿ ಆ್ಯಂಡ್ ಇದ್ರ ಜೊತೆಗೆ ಇದೊಂದು ಪೇರ್ ಬಂದಿದೆ. ಓಕೆ, ಆ್ಯಂಡ್ ಅದಾದಮೇಲೆ ಒನ್ ಮೋರ್. ಸೊ ಇಶುಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಅದು ಪುಟ್ಟ ಮಗು ಆಗಿರೋದ್ರಿಂದ ಆ, ಅಂದ್ರೆ ಯಾರು ಗಿಫ್ಟ್ ಕೊಟ್ಟಾಗ ಏನು ಅಷ್ಟು ಎಕ್ಸೈಟ್ ಆಗೋದೆಲ್ಲ ಗೊತ್ತಾಗಲ್ಲ. ಬಟ್ ನನ್ನ ತಂಗಿಗೆ ಇದೆಲ್ಲ ಇಷ್ಟ ಆಯ್ತು. ಆಲ್ರೆಡಿ ವಿಡಿಯೋ ಕಾಲ್ ಮಾಡಿಲ್ಲ, ತೋರಿಸ್ಬಿಟ್ಟೆ. ಆ್ಯಂಡ್ ನೀವು ನೋಡ್ತಿರ್ಬೋದು, ಚೆನ್ನಾಗಿದೆ, ಸ್ಮೂತ್ ಆಗಿದೆ ಬಟ್ಟೆಗಳು. ಮಕ್ಕಳಿಗೆ ಇದೇ ರೀತಿ ಬಟ್ಟೆಗಳು ಹಾಕಿದ್ರೆ ಬೆಟರು. ಆ್ಯಂಡ್ ಅದರದ ಚಡ್ಡಿ. ಆ್ಯಂಡ್ ಇನ್ನೊಂದಿದೆ ಇದು. ಆ್ಯಂಡ್ ಇದಕ್ಕೆ ಬಂದು ಇದು ಚಡ್ಡಿ. ಆ್ಯಂಡ್ ಇಷ್ಟ ಅನ್ಕೋತೀನಿ. ಆ್ಯಂಡ್ ಅದಾದಮೇಲೆ
And one more shoes ಇಶುಗೇನೆ ಇದು. ಇದು ಮೇ ಬಿ ಸ್ವಲ್ಪ ದೊಡ್ಡದಾಗ್ಬೋದು, ಆ, ಇದು ಆ, ಸಣ್ಣದಾಗ್ಬೋದು, ಅಂದರೆ ಇಲ್ಲ ಕರೆಕ್ಟ್ ಸೈಜ್ ಆಗ್ಬೋದು. ಆ್ಯಂಡ್ ಇದು ಸ್ವಲ್ಪ ದೊಡ್ಡ ಸೈಜ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನಂಗೆ ಗೊತ್ತಿಲ್ಲ. ಕರೆಕ್ಟಾಗಾದ್ರಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆ್ಯಂಡ್ ಇದಿಷ್ಟ ಆಯ್ತಲ್ವಾ? ಇದಿಷ್ಟ ಆದಮೇಲೆ ಸ್ವಲ್ಪ ಇದು ಸಿಂಗಲ್ ಕಾಟ್ಗೆ ಬೆಡ್ ಸ್ಪ್ರೆಡ್ ತೊಗೊಂಬಂದೆ. ಆ್ಯಂಡ್ ಇದಿನ್ನೂ ವಾಶ್ ಮಾಡಿಬಿಟ್ಟು ಯೂಸ್ ಮಾಡೋಣ ಅಂತ ಎರಡು ಸೆಟ್ಟನ್ನು ತೊಗೊಂಬಂದಿದ್ದೀನಿ ನಾನು.
ಆ್ಯಂಡ್ ಈ ಬ್ಯಾಗಿದ್ದು ಮುಗೀತು ಕತೆ. ಓಕೆನಾ? ಈ ಸರಿಯಾಗಿ ತುರ್ಕೊಂಡು ಬಂದಿದ್ದೀನಿ ಅಲ್ಲೆಲ್ಲ ಬಿಲ್ ಆದಮೇಲೆ ಬ್ಯಾಗ್ ಸಾಕಾಗಲ್ಲ ಅಂತ, ಯಾಕಂದ್ರೆ ಒಂದೇ ಬ್ಯಾಗ್ ತೊಗೊಂಡೋಗಿದ್ದು ಹಾಗಾಗಿ. ಆ್ಯಂಡ್ ಈ ಕಲರು ಮತ್ತು ಈ ಕಲರು ತೊಗೊಂಡು ಬಂದೆ. ಈ ಕಲರ್ ಸ್ವಲ್ಪ ಗಲೀಜಾದ್ರೂ ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೆ ತೊಗೊಂಡು ಬಂದೆ.
ಎಲ್ಲ ಹೆಣ್ಮಕ್ಳು ಬಟ್ಟೆಯಲ್ಲಿ ನೋಡೋದೇ ಇದೆ ಅಲ್ವಾ? ಸೊ ಸ್ವಲ್ಪನೂ ಗಲೀಜಾಗದಿರೋ ಥರ ಕಾಣಬೇಕು ಅಂತೇಳಿ. ಯಾಕೆಂದರೆ ದಿವಾನ್ ಕಾಟಿಗೆಲ್ಲ ಹಾಕಿದಾಗ ಸ್ವಲ್ಪ ಅದ್ರ ಮೇಲೆ ಕಾಲಿಟ್ಕೊಂಡು ಕೂರೋದೆಲ್ಲ ಇರುತ್ತೆ, ಸೊ ಧೂಳಾಗ್ತಿರುತ್ತೆ. ಹಾಗಾಗಿ ಈ ಕಲರ್ ತೊಗೊಂಡು ಬಂದೆ. ಆ್ಯಂಡ್ ಈ ಕಲರು ಏನಕ್ಕೆ ತೊಗೊಂಡು ಬಂದೆ ಅಂದರೆ,
ನನ್ನ favourite colour sky blue and white.
So ಹಾಗಾಗಿ ಇದೊಂದು ಕಲರ್ನ ತೊಗೊಂಡು ಬಂದೆ. ಸಿಂಗಲ್ ಕಾಟಿಂದು ಬೆಡ್ ಸ್ಪ್ರೆಡ್ ಇದು. ಸೊ ಇದೆರಡು ನಾನು ತೊಗೊಂಡು ಬಂದಿದ್ದು.
ಇದಿಷ್ಟು ಆ್ಯಕ್ಚುಲಿ ನಾನು ವಿಶಾಲ್ ಮಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು. ಸೊ ಈಗ ರೇಟ್ ರಿವೀಲ್ ಮಾಡಿಬಿಡ್ತೀನಿ. ಇದು ಬಂದು
ಒನ್ ನೈಂಟಿ ನೈನ್, ಅಂದರೆ ಟೂ ಹಂಡ್ರೆಡ್ ರುಪೀಸ್ಗೆ ಒಂದೇ ಒಂದು ರೂಪಾಯಿ ಕಮ್ಮಿ ಈ ಶೂಸ್ ಬೆಲೆ ಬಂದು. ಆ್ಯಂಡ್ ಇದ್ರದ್ದು ನಾನು ಆಲ್ರೆಡಿ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಎಷ್ಟು? Fifty nine rupees. And ಇದ್ರದ್ದು ಬೆಲೆ ಬಂದು ಎಷ್ಟಿದೆಯಪ್ಪ, ಎಲ್ಲಿದೆಯಪ್ಪ? One ninety nine. Actual M R P ಬಂದು ತ್ರೀ ನೈಂಟಿ ನೈನ್ ಇದೆ. ಆಫರ್ ಪ್ರೈಸ್ ಬಂದು ಒನ್ ನೈಂಟಿ ನೈನ್ ಇದೆ. ಓಕೆ, ಈ ವೈಟ್ ಕಲರ್ ಟ್ರಾನ್ಸ್ಪರೆಂಟ್ ಕಂಟೈನರ್ ಬಂದು. ಇನ್ನು ಅದಾದಮೇಲೆ
ಈ ಸ್ಮಾಲ್ ಕಂಟೈನರ್ ಇದೆಯಲ್ವಾ, ಇದು ಆ್ಯಕ್ಚುಯಲ್ ಪ್ರೈಸ್ ಬಂದು two four nine, offer price ಬಂದು ಒನ್ ಫೋರ್ ನೈನ್, ಅಂದರೆ ನೂರೈವತ್ತು ರೂಪಾಯಿಗೆ ಒಂದು ರೂಪಾಯಿ ಕಮ್ಮಿ. ಸೊ ಹಾಗೆ ಇದು ಬಂದು ಅದರ ರೇಟ್ ಇದೆ. ಆ್ಯಂಡ್ ಈ ಎರಡು ಕಂಟೈನರು ಸೇಮ್ ಸೈಜ್ ಇರೋದ್ರಿಂದ ಪ್ಲಸ್ ಅದೇ ಇದು ಕೂಡ ಒನ್ ಫಾರ್ಟಿ ನೈನು, ಒಂದು ರೂಪಾಯಿ ಕಮ್ಮಿ, ನೂರೈವತ್ತು ರೂಪಾಯಿ.
ಇದಾದಮೇಲೆ ಆ್ಯಂಡ್ ಇದು ನಾನು ತಗೊಂಡೆ, ಯೂಟ್ಯೂಬ್ಗೋಸ್ಕರ ಅಂತ ತಗೊಂಡೆ. ಚೆನ್ನಾಗಿರುತ್ತೆ, ಯಾಕೆಂದರೆ ಒರ್ಜಿನಲ್ ಗಿಡಗಳು ಎಷ್ಟೊಂದು ಹಾಳಾಗೋಯ್ತು ಅಂದರೆ ಸೀರಿಯಸ್ಲಿ. ಯಾಕೆಂದರೆ ನಿಮಗೆ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ಹದಿನೈದು ದಿನ ಇಲ್ಲಿರ್ತೀನಿ, ಹದಿನೈದು ದಿನ ಮಧುಗಿರಿಯಲ್ಲಿ ಇರ್ತೀನಿ ಅಂತ. ಸೊ ಹಾಗಾಗ್ಬಿಟ್ಟು ಏನಾಯಿತು ಅಂತ ಅಂದರೆ ಎಲ್ಲ ಗಿಡಗಳು ಹಾಳಾಗೋಯ್ತು, ಇಂಡೋರ್ ಪ್ಲ್ಯಾಂಟ್ಸ್ಗಳು. ಯಾಕೆಂದರೆ ಮೇಂಟೈನ್ ಮಾಡೋಕ್ಕೆ ನಾನಿರಲಿಲ್ಲ ಆ್ಯಂಡ್ ಸಂದೀಪ್ಗೂ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಸುಮಾರು ಗಿಡಗಳು ಹೋಯಿತು, ಹೊಟ್ಟೆ ಉರಿದೋಯ್ತು. ಸೊ ಹಾಗಾಗಿ ಈಗ ಸದ್ಯಕ್ಕೆ ಇರಲಿ ಅಂತ ಹೇಳಿಬಿಟ್ಟು ಇದನ್ನು ತೊಗೊಂಡು ಬಂದೆ. ಬಟ್ ನನಗೆ ಪ್ಲಾಸ್ಟಿಕ್ ಅಷ್ಟೊಂದು ಇಷ್ಟ ಆಗಲ್ಲ, ಒರ್ಜಿನಲ್ ಗಿಡಗಳೇ ನಂಗೆ ತುಂಬ ಇಷ್ಟ ಆಗೋದು. ಬಟ್ ಏನು ಮಾಡೋಕ್ಕಾಗತ್ತೆ, ಒಂದು ಫ್ರೇಮ್ ಚೆನ್ನಾಗಿ ಕಾಣಲಿ ಅಂತ ಹೇಳಿಬಿಟ್ಟು ನಾನು ಇದನ್ನು ತೊಗೊಂಡು ಬಂದೆ. ಇದಾಯ್ತಲ್ವಾ? ಇದಾದಮೇಲೆ ಹಾಂ ಇದು ಬಂದು ನನಗೋಸ್ಕರ ತಗೊಂಡಿದ್ದಲ್ಲ, ನನ್ನ ತಂಗಿ, ಯಾರು ಅಂದರೆ ಇಶು ಅಮ್ಮ, ನಿಮಗೆ ಗೊತ್ತಿರುತ್ತೆ, ನನ್ನ ಪ್ರೀವಿಯಸ್ ಮಿನಿ ವ್ಲಾಗಲ್ಲಿ ನೋಡಿರ್ತೀರ ಗಾನವಿನ. ಸೊ ಅಕ್ಕ ಒಂದಷ್ಟು ಹೊಸ ಬಾಕ್ಸ್ಗಳು ಬೇಕಿತ್ತು, ತೊಗೊಂಡು ಬಾ ಅಂತ ಅಂದ್ಲು. ಸೊ ಹಾಗಾಗಿ ತೊಗೊಂಡು ಬಂದೆ. ಆ್ಯಂಡ್ ಇದೆಲ್ಲ ಇವಾಗಲೇ ನಾನು ರೇಟ್ ರಿವೀಲ್ ಮಾಡ್ಕೊಂಡು ಹೋಗ್ತೀನಿ, ಓಕೆ.
ಆ್ಯಂಡ್ ಇದು ಬಂದು ಏಯ್ಟಿ ನೈನ್ ರುಪೀಸ್ಗೆ ಸಿಕ್ಸ್ ಬಾಕ್ಸಸ್. ಇದನ್ನು ಆ್ಯಕ್ಚುಲಿ ಟೂ ಸೆಟ್ನ ತಗೊಂಡೆ, ಬಟ್ ಒಂದು ಈ ಬ್ಯಾಗಲ್ಲಿ ಜಾಗ ಸಾಕಾಗಲಿಲ್ಲ ಅಂತ ಅವತ್ತು ನಮ್ಮ ಸ್ಕೂಟಿದು ಏನು ಡಿಕ್ಕಿಲಿ ಹಾಕಿದ್ದೀನಿ, ಅದನ್ನ ಇನ್ನೂ ತೊಗೊಂಡು ಬರಬೇಕು.
ಸೊ ಏಯ್ಟಿ ನೈನ್ ರುಪೀಸ್ಗೆ ಸಿಕ್ಸ್ ಬಾಕ್ಸಸ್. ಅದಾದಮೇಲೆ ಇದೊಂದು ಸ್ಲಿಪ್ಪರ್ನ ತಗೊಂಡೆ. ಏನಕ್ಕೆ ಅಂದರೆ ಆಲ್ಮೋಸ್ಟ್ ಹೀಲ್ ಸ್ಲಿಪ್ಪರೇ ಇತ್ತು, ಒಂದು ಎರಡು ಮೂರು ಜೊತೆ ಅಷ್ಟೇ ನನ್ನ ಹತ್ರ ಫ್ಲ್ಯಾಟ್ ಇದ್ದಿದ್ದು. ಅದು ಏನಕ್ಕೆ ಅಂದರೆ ರೆಗ್ಯುಲರ್ ಯೂಸು ಶೂಟಿಂಗಿಗೋಸ್ಕರ. ಸೊ ಹಾಗಾಗಿ ಒಂದು ಜೊತೆ ಇರಲಿ, ಈ ಟೈಮಲ್ಲಂತೂ ಬೇಕೇ ಬೇಕು ಫ್ಲ್ಯಾಟ್ ಸ್ಲಿಪ್ಪರ್ಸು. ಸೊ ಹಾಗಾಗಿ ಇದೊಂದು ಜೊತೆ ತಗೊಂಡೆ. ತುಂಬ ಸ್ಮೂತ್ ಇದೆ, ಚೆನ್ನಾಗಿ ಕಂಫರ್ಟಬಲ್ ಆಗಿತ್ತು. ಸೊ ಹಾಗಾಗಿ ತಗೊಂಡೆ. ಇದು ಬಂದು ಡಿ ಮಾರ್ಟಲ್ಲೇ ತಗೊಂಡಿದ್ದು. ಇದರ ಪ್ರೈಸ್ ಬಂದು ಟೂ ಅಲ್ಲ ಸಾರಿ ತ್ರೀ ಏಯ್ಟಿ ನೈನ್, ಮುನ್ನೂರ ಎಂಬತ್ತೊಂಬತ್ತು. ಆ್ಯಕ್ಚುಲ್ ಎಮ್ ಆರ್ ಪಿ ಬಂದು ಫೋರ್ ಟ್ವೆಂಟಿ ನೈನ್ ಇದೆ. ಇವರು ಡಿ ಮಾರ್ಟ್ ಸ್ಪೆಷಲ್ ಪ್ರೈಸ್ ಅಂತ ಹೇಳಿಬಿಟ್ಟು ತ್ರೀ ಏಯ್ಟಿ ನೈನ್ ರುಪೀಸಿಗೆ ಇಟ್ಟಿದ್ದಾರೆ. ಕಂಫರ್ಟಬಲ್ ಆಗಿದೆ, ಚೆನ್ನಾಗಿದೆ. ಸೊ ಹಾಗಾಗಿ ಈ ಸ್ಲಿಪ್ಪರ್ನ ನಾನು ತಗೊಂಡೆ. ಇದಾಯಿತು. ಇದಾದಮೇಲೆ ಒಂದು ಟವಲ್ನ ತಗೊಂಡೆ. ಮನೇಲಿ ರಾಶಿ ಟವಲ್ ಬಿದ್ದಿರುತ್ತೆ,
ಬಟ್ ಆದ್ರೂ ಒಂದಿರಲಿ ಅಂತ ಸುಮ್ಮನೆ ಏನೋ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು ಅಂತ ತೊಗೊಂಡೆ. ಆ್ಯಂಡ್ ಇದು ಓಕೆ. ಇದಾದಮೇಲೆ ಮಖಾನ. ಸೊ ಮಖಾನ ತೊಗೊಂಡು ಬಂದೆ, ಖಾಲಿ ಆಗಿತ್ತು ಮನೇಲಿ ಮಖಾನ. ಆ್ಯಂಡ್ ಇದು ನನಗೆ, ಇದು ನಮ್ಮ ಇಶು ಬಂಗಾರಿಗೆ. ಊರಲ್ಲೆಲ್ಲ ಅಂದರೆ ಮಧುಗಿರಿಲೆಲ್ಲ ಸ್ವಲ್ಪ ಮಖಾನ ಅಷ್ಟು ಸಿಗಲ್ಲ, ಸೊ ಹಾಗಾಗಿ
ಬ್ಯಾಂಗ್ಳೂರಿಂದನೇ ತೊಗೊಂಡು ಹೋಗಿ ಕೊಡೋಣ ಅಂತ ಹೇಳಿ ಲಾಸ್ಟ್ ಟೈಮ್ ಕೂಡ ತೊಗೊಂಡೋಗಿ ಕೊಟ್ಟಿದ್ದು ಖಾಲಿ ಆಗಿತ್ತಂತೆ. ಸೊ ಗಾನ್ವಿ ಅಕ್ಕ ಖಾಲಿ ಆಗಿದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಅವನಿಗೊಂದು ನನಗೊಂದು ತೊಗೊಂಡೆ. ತುಂಬ ತಗೊಂಡು ಸ್ಟಾಕ್ ಇಡೋದಕ್ಕಿಂತ ಒಂದು ಪ್ಯಾಕ್ ಖಾಲಿ ಆದಮೇಲೆ ಇನ್ನೊಂದು ಪ್ಯಾಕ್ನ ತಗೊಳ್ಳೋದು ಬೆಟರ್ ಅಂತ ನನ್ಗನ್ಸುತ್ತೆ. ಯಾಕೆಂದರೆ ಸುಮ್ಮನೆ ಸ್ಟಾಕ್ ಇಡೋದ್ರಿಂದ ಅದು ಹಾಳಾಗ್ಕೊಡುತ್ತೆ, ಆಮೇಲೆ ಅದು ಚೆನ್ನಾಗಿರಲ್ಲ, ನಂಗೆ ಇಷ್ಟ ಆಗಲ್ಲ. ಆ್ಯಂಡ್ ಈ ಎರಡು ಪ್ಯಾಕೆಟು. ಅದಾದಮೇಲೆ ಮನೆಗೆ ಈಗ ರಿಲೇಟಿವ್ಸ್ ಎಲ್ಲ ಬರ್ತಾ ಇದ್ದಾರೆ, ಸೀಮಂತದ ಟೈಮ್. ಸೊ ಹಾಗಾಗಿ ಈ ಥರ ಈ ಪೇಸ್ಟು, ಒಂದಷ್ಟು ಇನ್ನೊಂದಷ್ಟು ನನ್ನ ಹ್ಯಾಂಡ್ ಬ್ಯಾಗಲ್ಲಿ ಹಾಕೊಂಡ್ಬಿಟ್ಟೆ ನಾನು. ಓಕೆ, ಬ್ಯಾಗ್ ಸಾಕಾಗ್ತಿರ್ಲಿಲ್ಲ ಅಂತ ಹೇಳಿಬಿಟ್ಟು ಚಿಕ್ಕ ಚಿಕ್ಕ ಐಟಮ್ನೆಲ್ಲ ನನ್ನ ಹ್ಯಾಂಡ್ ಬ್ಯಾಗಿಗೆ ಹಾಕೊಂಡ್ಬಿಟ್ಟಿದ್ದೆ. ಸೊ ಬ್ರಷಸ್ಸು, ಪೇಸ್ಟು, ಸೋಪ್ಗಳೆಲ್ಲ ಎಷ್ಟಿದ್ರೂ ಸಾಕಾಗೋದಿಲ್ಲ ಅಲ್ವಾ? ಮನೆಗೆ ಜನ ಇರ್ತಿದಾರೆ ಇರ್ತಾರೆ ಅಂದಾಗ ನಮ್ಮ ಮನೇಲಿ ಈ ಥರದ್ದೆಲ್ಲ ಮೇಯ್ನ್ ಥಿಂಗ್ಸ್, ಇದೆಲ್ಲ ಬೇಸಿಕ್ ಥಿಂಗ್ಸ್ಗಳು ಎಷ್ಟಿದ್ರೂ ಸಾಕಾಗೋದಿಲ್ಲ. ಸೊ ಹಾಗಾಗಿ ಇದನ್ನೆಲ್ಲ ತೊಗೊಂಡು ಬಂದೆ ನಾನು. ಈಗ ಈ ವಿಡಿಯೋ ನಾನು ಯಾವಾಗ ಅಪ್ಲೋಡ್ ಮಾಡ್ತೀನಿ ಗೊತ್ತಿಲ್ಲ, ಬಟ್ ಎಲ್ಲರೂ ಮನೆಗೆ ಸೀಮಂತದ ಟೈಮಲ್ಲಿ ಬರ್ತಾ ಇರ್ತಾರಲ್ವಾ,
ಸೊ ಹಾಗಾಗಿ ಬೇಸಿಕ್ ನೀಡ್ಸು ಯಾರ್ಯಾರಿಗೆ ಸ್ವಲ್ ಯಾರು ಕೆಲವರು ಕ್ಯಾರಿ ಮಾಡ್ತಾರೆ, ಕೆಲವರು ಮರ್ತು ಬಂದ್ಬಿಟ್ಟಿರ್ತಾರೆ. ಸೊ ಹಾಗಾಗಿ ಬೇಸಿಕ್ ಥಿಂಗ್ಸ್ ಎಲ್ರಿಗೂ ಬೇಕಾಗುತ್ತೆ ಅಂತ
ಇದಿಷ್ಟನ್ನ ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ಓಕೆ, ಇದಾದಮೇಲೆ ಹ್ಯಾಂಡ್ ವಾಶ್ ಹ್ಯಾಂಡ್ ವಾಶ್ನ ತೊಗೊಂಡು ಬಂದೆ. ಆ್ಯಂಡ್ ಇದರ ಪ್ರೈಸ್ ಬಂದು ನೂರ ಹತ್ತಿದೆ. ಆ್ಯಕ್ಚುಲಿ ಇದರಲ್ಲೇನು ಸ್ಪೆಷಲ್ ಡಿಮಾರ್ಟ್ ಸ್ಪೆಷಲ್ ಪ್ರೈಸಸ್ ಏನಿಲ್ಲ. ನೂರ ಹತ್ತು, ಏ sorry sorry actual M R P ನೂರ ಹತ್ತಿದೆ. ಪ್ರೈಸ್ ಬಂದು ನೈಂಟಿ ನೈನ್ ಡಿ ಮಾರ್ಟ್ದು. ಇನ್ನೊಂದು ತೊಗೊಂಡೆ, ಅದು ಆ್ಯಕ್ಚುಲಿ ಅದೂ ಏನು ಸ್ಕೂಟಿ ಡಿಕ್ಕಿಲ್ಲೇ ಇದೆ, ಅದು ಸಕ್ಕತ್ತಾಗಿತ್ತದು. ಅದೊಂದು ಸ್ವಲ್ಪ ಕಾಸ್ಟ್ಲಿ, ತುಂಬ ಚೆನ್ನಾಗಿತ್ತು. ಈಗಿರೋ ಹ್ಯಾಂಡ್ ವಾಶ್ದು ಡಬ್ಬ ಸ್ವಲ್ಪ ಹಳೇದಾಯಿತು. ಸೊ ಹಾಗಾಗಿ ಅದನ್ನು ತೆಗೆದ್ಬಿಟ್ಟು ಹೊಸ ಕಂಟೈನರ್ಗಳನ್ನ ಇಡೋಣ ಅಂದ್ಕೊಂಡೆ. ಅದು ಸಕ್ಕತ್ತಾಗಿತ್ತು. ಸೊ ಅದನ್ನ ನೋಡೋಣ, ಲಾಸ್ಟಿಗೆ ಏನಾದರೂ ಆ್ಯಡ್ ಮಾಡ್ತೀನಿ ನಾನು ಬೇರೆ ಸಪ್ರೇಟ್ ಕ್ಲಿಪ್ ತೊಗೊಂಡು. ಸಕ್ಕತ್ತಾಗಿತ್ತು, ಅದೊಂಥರ ಏನೋ ಒಂಥರ ಟ್ರೆಂಡಿಯಾಗಿ ಪಾಶ್ ಆಗಿತ್ತು. ಆ್ಯಂಡ್ ಇದನ್ನು ವಾಶ್ರೂಮ್ಗಿಟ್ಟು ಅದನ್ನು ಕಿಚನಲ್ಲಿ ಇಟ್ಕೊಳ್ಳೋಣ ಅಂತೇಳಿ ತೊಗೊಂಡು ಬಂದೆ. ಆ್ಯಂಡ್ ಎಸ್, ಚೆನ್ನಾಗಿತ್ತು. ಆ್ಯಂಡ್ ಕಲರು ಕೂಡ ನೈಸ್. ಅದು
ಆದಮೇಲೆ ಜಗ್ಗುಗಳು, ಮಗ್ಸ್, ನಮ್ಮ ಹಳ್ಳಿ ಕಡೆ ಎಲ್ಲ ಜಗ್ ಅಂತ ಯೂಸ್ ಮಾಡ್ತೀವಿ. ಸೊ ಮಗ್ಸ್ ಆ್ಯಂಡ್ ಎಸ್, ಇದು ಎಮರ್ಜೆನ್ಸಿ, ಯಾಕೆಂದರೆ ಮನೇಲಿ ತುಂಬ ಜನ ಇದ್ದಾಗ ತುಂಬ ಇರಬೇಕು ಇವೆಲ್ಲ ಸೇಫ್ಟಿ ಸೈಡು. ಸೊ ಹಾಗಾಗಿ ಆ್ಯಂಡ್ ನಮ್ಮ ಮನೆ ಕೆಳಗಡೆ ಒಬ್ಬರು ಇದ್ದಾರೆ ಅಕ್ಕ.
ಅವ್ರು ಹೇಳಿದ್ದೇನು ಅಂದರೆ ಅಗರಬತ್ತಿ ಹಚ್ಚಬಾರ್ದು ದೇವರಿಗೆ, ಅದನ್ನು ಕಡ್ಡಿ ಇರುತ್ತಲ್ಲ ಅದನ್ನು ಬಿದಿರು ಕಡ್ಡಿಲಿ ಬಳಸ್ಕೋತಾರೆ. ಸೊ ಹಾಗಾಗಿ ಆ ದೇವರಿಗೆ ಹಚ್ಚಬಾರ್ದು, ಈ ಥರ ಧೂಪಗಳೇನಾದರೂ ಹಾಕಬೇಕು ಅಂತ ಹೇಳಿದ್ರು. ಸೊ ಅವ್ರು ಹೇಳ್ದಾಗಿಂದ ನಾನು ಇದೇ ಥರದ ಧೂಪಗಳನ್ನ ಕ್ಯಾರಿ ಮಾಡ್ತಾ ಇದ್ದೀನಿ. ಸೊ ಇದು ಬೈ ಒನ್ ಗೆಟ್ ಒನ್ ಇತ್ತು. ಸೊ ಹಾಗಾಗಿ ಇದು almost
Flavour five in one. So ಐದು ತರಹದ ಫ್ಲೇವರ್ ಕಲೆಕ್ಷನ್ಸ್ ಇದರಲ್ಲಿ ಸಿಗುತ್ತೆ ನಿಮಗೆ. So buy one get one ಇದ್ದಿದ್ರಿಂದ and usually normal ಆಗಿ ನಾನು ತೊಗೊಂಬರೋದೇ ಇದನ್ನು. ಸೊ ಹಾಗಾಗಿ ಇದನ್ನು ತೊಗೊಂಬಂದಿದ್ದೀನಿ. ಆ್ಯಂಡ್ ದೀಪದ ಎಣ್ಣೆ, ಸ್ವಲ್ಪ ದಿನಸಿ ಐಟಮು, ಆಮೇಲೆ ನನಗೊಂದು ಸ್ವಲ್ಪ ಆ, ಏನು
ಈ ಸೀಡ್ಸ್ಗಳೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಪಂಪ್ಕಿನ್ ಸೀಡ್ಸು, ಸನ್ಫ್ಲವರ್ ಸೀಡ್ಸು, ಅದಾದಮೇಲೆ ಮಧುಗಿರಿಗೆ ಹೋದಾಗ ಇದೆಲ್ಲ ಸಿಗಲ್ಲ ನನಗೆ. ಬಟ್ ಸಿಗುತ್ತೇನೋ, ನಾನು ತುಂಬ ಸರ್ಚ್ ಮಾಡಿಲ್ಲ ಅನ್ಕೋತೀನಿ. ಬಟ್ ನಾನು ಕೇಳಿದ್ದಂಥ ಅಂಗಡಿಗಳಲ್ಲಂತೂ ನನಗಿದು ಸಿಗಲಿಲ್ಲ. ಸೊ ಹಾಗಾಗಿ ಡೇಟ್ಗಳನ್ನೆಲ್ಲ ನೋಡಿಕೊಂಡು ನಾನು ತೊಗೊಂಡು ಬಂದೆ.
ಆ, ಇನ್ನೂ ಸ್ವಲ್ಪ ಅಂದರೆ ಆಲ್ರೆಡಿ ಮನೇಲಿ ಇದೆ ಇವಾಗ, ಬಟ್ ಏನಂದರೆ ಡೇಟ್ಸ್ ಎಲ್ಲ ನೋಡಿ, ಓಕೆ, ಎಕ್ಸ್ಪೈರಿ ಡೇಟ್ ಎಲ್ಲ ನೋಡಿ ತೊಗೊಂಡು ಬಂದೆ. ಆ್ಯಂಡ್ ಚಿಯಾ ಸೀಡ್ಸ್, ಇದು ಏನಕ್ಕೆ ಅಂದರೆ ಸ್ವಲ್ಪ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತಲ್ವ, ಸೊ ನನಗೆ ಡಾಕ್ಟ್ರು ಸಜೆಸ್ಟ್ ಮಾಡಿದ್ದಾರೆ ಫೈಬರ್ ಕಂಟೆಂಟ್ ಇರೋದನ್ನ ಚೆನ್ನಾಗಿ ತಗೊಳ್ಳಿ ಅಂತ. ಸೊ ಹಾಗಾಗಿ ಏನಾದರೂ ಸ್ವೀಟ್ಸ್ ಎಲ್ಲ ತಿನ್ನಬೇಕು ಅಂತ ಅಂದಾಗ ಸ್ವಲ್ಪ ಇದನ್ನು ನೀರಲ್ಲಿ ನೆನೆಸಿಟ್ಟಿರ್ತೀವಲ್ವ, ಒಂದು ಸ್ಪೂನ್ನ ತೊಗೊಂಡ್ರೆ ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ ಫುಡ್ ಎಲ್ಲ ಅಂತ ಹೇಳಿಬಿಟ್ಟು ಇದನ್ನು ತೊಗೊಂಡು ಬಂದೆ. ಆ್ಯಂಡ್ ಇನ್ನೇನು ಅಷ್ಟೇ, ನಾರ್ಮಲಾಗಿ ಶಾಪಿಂಗ್ ಹೇಳಿದ್ನಲ್ಲ, ಸನ್ಫ್ಲವರ್ ಸೀಡ್ಸು, ಅದಾದಮೇಲೆ ಕಾಬೂಲ್ ಕಡಲೆ. ಸಂದೀಪ್ಗೆ ಇದೆಲ್ಲ ಕಾಳುಗಳು ಸಿಕ್ಕಾಪಟ್ಟೆ ಇಷ್ಟ. ಬೇರೆ ಕಾಳುಗಳೆಲ್ಲ ಮನೇಲಿತ್ತು, ಕಾಬೂಲ್ ಕಡಲೆ ಖಾಲಿ ಆಗಿಬಿಟ್ಟಿತ್ತು. ಸೊ ಅವರಿಗೋಸ್ಕರ ಇದನ್ನೆಲ್ಲ ತಗೊಂಡು ಬಂದೆ. ಆ್ಯಂಡ್ ಎಸ್, ಇದೆಲ್ಲ ಆಯಿತು. ಇದೆಲ್ಲ ಮಾಮೂಲಿನೇ, ಆಗಲೇ ಇದರಲ್ಲಿ ಹಾಕಿದ್ದನ್ನೇ ಹಾಕಿದೆ. ಸೊ ಫ್ಲಾಕ್ಸ್ ಸೀಡ್ಸ್ನ ತೊಗೊಂಡು ಬಂದೆ. ಇದೇನಕ್ಕೆ ಅಂತಂದರೆ ಪ್ರೋಟೀನ್ ಲಡ್ಡು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಇದನ್ನು ಚಿಯಾ ಸೀಡ್ಸ್ನ ಸ್ವಲ್ಪ ಸೀಡ್ಸ್ಗಳನ್ನ, ನಟ್ಸ್ಗಳನ್ನ ಜಾಸ್ತಿ ಹಾಕ್ಬಿಟ್ಟು ಆ, ಲಡ್ಡು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ.
ಬಟ್ ಈ ವಿಡಿಯೋ ಏನು ಸೀಮಂತಕ್ಕಿಂತ ಮುಂಚೆ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಸ್, ಯಾವಾಗ ಅಪ್ಲೋಡ್ ಮಾಡ್ತೀನಿ, ನನಗೆ ಎಡಿಟ್ ಮಾಡೋಕ್ಕೆ ಯಾವಾಗ ಟೈಮ್ ಸಿಗುತ್ತೆ ಗೊತ್ತಿಲ್ಲ. ಆ್ಯಂಡ್ ಲಡ್ಡು ಕೂಡ ಈಗ ಮಾಡ್ಕೊಳ್ಳೋ ಅಷ್ಟು ಟೈಮ್ ಇಲ್ಲ ನನಗೆ. ಯಾಕೆಂದರೆ ಈಗ ನಾನು ಬ್ಯಾಂಗ್ಳೂರಿಗೆ ಬಂದಿರೋದು, ಇಲ್ಲೆಲ್ಲ ಸ್ವಲ್ಪ ಮನೆ ಕ್ಲೀನ್ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ. ಸೀಮಂತಕ್ಕೂ ಮುಂಚೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಟ್ರೆ ನಮಗೂ ಸಮಾಧಾನ ಅಲ್ವಾ, ಹಾಗಾಗಿ ಇಲ್ಲಿ ಬಂದಿದ್ದೀನಿ. ಆ್ಯಂಡ್ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿದ್ರೆ ಬಿಫೋರ್ ಸೀಮಂತನೇ ನಾನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಟೈಮ್ ಸಿಕ್ಕಿಲ್ಲ ಅಂತ ಅಂದರೆ ಏನು ಮಾಡೋಕ್ಕಾಗಲ್ಲ, ಆಫ್ಟರ್ ಸೀಮಂತನೇ ನಾನು ಅಪ್ಲೋಡ್ ಮಾಡಬೇಕಾಗುತ್ತೆ. And guys, thank you so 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 much. ನನಗೆ ಈಗ ಅನ್ನಿಸ್ತಾ ಇದೆ, ನಾನು ಯಾಕೆ ಮಿಡಲಲ್ಲಿ ಯೂಟ್ಯೂಬ್ನ ಸ್ವಲ್ಪ ಗ್ಯಾಪ್ ಕೊಟ್ಟೆ ಅಂತ ಹೇಳಿ ಬ್ರೇಕ್ ಮಾಡ್ಕೊಂಬಿಟ್ಟೆ ನಾನು. ಎಷ್ಟು ಪ್ರೀತಿ ತೋರಿಸ್ತಿದ್ದೀರಾ ಅಂದರೆ seriously thank you thank you thank you so much. ಪ್ರತಿಯೊಂದು ಕಮೆಂಟು ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನಿಮ್ಮ ಮನೆ ಮಗಳು ಥರ ನನಗೆ ಪ್ರೀತಿ ತೋರಿಸ್ತಾ ಇದ್ದೀರಾ. Thank you guys, thank you so much. And ಇದೇ ರೀತಿ ಪ್ರೀತಿ ಸಪೋರ್ಟ್ ಇರಲಿ, ಓಕೆನಾ? ಆ್ಯಂಡ್ ಇವಾಗ ನಾನು ಇದೆಲ್ಲ ಓಪನ್ ಮಾಡಿಬಿಟ್ಟು ನಿಮಗೆ, ಅಂದರೆ ಮೇನ್ ಬಾಕ್ಸಸ್ ಅಲ್ವಾ, ಕಂಟೈನರ್ಗಳು. ಆ್ಯಂಡ್ ಇನ್ನೊಂದೇನೆಂದರೆ, ನಾನು ನಿಮ್ಗೆ ಹೇಳಿದೆ Vishal Mart versus D Mart ಅಂತ. ಆ್ಯಕ್ಚುಲಿ ಬಾಕ್ಸಸ್ ಎಲ್ಲ ಕಂಪೇರ್ ಮಾಡಿದ್ರೆ ನನಗೆ ಡಿ ಮಾರ್ಟಲ್ಲೂ ಚೆನ್ನಾಗಿದೆ ಕ್ವಾಲಿಟಿ. ಅಂದರೆ ವಿಶಾಲ್ ಮಾರ್ಟಲ್ಲಿ ಜಾಸ್ತಿ ಬಟ್ಟೆಗೆ ಕಾನ್ಸಂಟ್ರೇಟ್ ಮಾಡ್ತಾರೆ ಅನಿಸುತ್ತೆ ಅವರು. ಸೊ ಹಾಗಾಗಿ ಅಲ್ಲಿ ಬಟ್ಟೆಗಳ ಕಲೆಕ್ಷನ್ಸ್ ಚೆನ್ನಾಗಿ ಸಿಗುತ್ತೆ. ಆ್ಯಂಡ್ ದಿನಸಿ ಐಟಮು ಅಥವಾ ಈ ಥರ ಏನಾದರೂ ನೀವು ಕಂಟೈನರ್ಗಳನ್ನ ಪರ್ಚೇಸ್ ಮಾಡ್ತೀರಾ ಅಂತ ಅಂದಾಗೆಲ್ಲ, ಮನೆ ಐಟಮ್ಗಳನ್ನ ಪರ್ಚೇಸ್ ಮಾಡ್ತೀರಾ ಅಂತ ಅಂದರೆ D Mart better option. Of course ನಿಮ್ಮೆಲ್ರಿಗೂ ಈಗಾಗಲೇ ಗೊತ್ತಿರುತ್ತೆ, ನಾನೇನು ಸ್ಪೆಷಲಾಗಿ ಹೇಳೋ ನೆಸೆಸಿಟಿ ಇಲ್ಲ ಅಲ್ವಾ. ಸೊ ಎಸ್, ಇಷ್ಟು ಈ ವಿಡಿಯೋ. ಆ್ಯಂಡ್ ಓಪನ್ ಮಾಡಿ ನಿಮಗೆ ಕ್ವಾಲಿಟಿದೆಲ್ಲ ತೋರಿಸ್ಬೇಕಲ್ವಾ. ಸಾರಿ ಗೈಸ್, ಸಿಸರು ಹತ್ರ ಇಟ್ಕೊಳ್ಳಿಲ್ಲ, I am so sorry. S, ಈ ರೀತಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು, ಹತ್ರ ಒಂದು ಕ್ಯಾಮ್ರಾ ಅಲ್ಲೊಂದು ಕ್ಯಾಮ್ರಾ. ಸಂದೀಪ್ ಏನೋ ಐಡಿಯಾ ಕೊಟ್ಟರು, ಬಟ್ ಈ ಎಡಿಟಿಂಗಿಗೆ ಎಷ್ಟು ಕ್ಲೀನಾಗಿ ಸಿಗುತ್ತಾ ಅಥವಾ ಬಕ್ವಾಸಾಗಿ ಸಿಗುತ್ತಾ ನಂಗೆ ಗೊತ್ತಿಲ್ಲ. ಈ ಕ್ಲಿಪ್ಗಳೆಲ್ಲ ಏನೋ ಒಂದು ಐಡಿಯಾ ಕೊಟ್ಟರು ಸಂದೀಪು, ಓಕೆ ನೀನು ಈ ರೀತಿ ಮಾಡು ಅಂತ. ಯಾಕೆಂದರೆ ನನ್ನ ತಮ್ಮ ಐಫೋನ್ ಕೊಟ್ಟಿದ್ದ, ನನಗೆ ಸ್ಟೋರೇಜ್ ಸಾಕಾಗ್ತಾ ಇಲ್ಲ ನನ್ನ ಫೋರ್ಟೀನ್ ಪ್ಲಸ್ಸಲ್ಲಿ ಅಂತ ಹೇಳಿದ್ದಕ್ಕೆ ಒಂದು ತರ್ಟೀನ್ ಪ್ರೋ ಮ್ಯಾಕ್ಸ್ ಕೊಟ್ಟಿದ್ದ. ಪಾಪ ಅವನು ಆ್ಯಂಡ್ರಾಯ್ಡ್ ಫೋನ್ ಯೂಸ್ ಮಾಡ್ಕೊಂಡು ನನಗೆ ಈ ಫೋನ್ ಕೊಟ್ಟ. ಸದ್ಯಕ್ಕೆ ಹೊಸ ಸ್ಟೋರೇಜ್ ಇರುವಂಥ ಫೋನ್ ತೊಗೊಳ್ಬೇಕಾಗ್ತಾ ಇಲ್ಲ. ಸೊ ಹಾಗಾಗಿ ಅವನ ಫೋನ್ ಇಸ್ಕೊಂಡಿದ್ದೀನಿ ಸ್ಟೋರೇಜ್ ಪರ್ಪಸ್ಗೋಸ್ಕರ. ಸೊ ಅದಕ್ಕೊಂದು ನನ್ನ ತಮ್ಮನಿಗೆ thank you. And ಎರಡು ಐಫೋನ್ ಇದ್ದಿದ್ರಿಂದ ಸಂದೀಪು ನನಗೆ ಈ ಒಂದು ಥಾಟ್ನ ಹೇಳಿದ್ರು, ಈ ಥರ ಟ್ರೈ ಮಾಡು ಅಂತ. ಆ್ಯಂಡ್ ಎಸ್, ನೋಡ್ತಿರ್ಬೋದು, ಆ್ಯಕ್ಚುಲಿ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಗಟ್ಟಿ ಇದೆ ಬಾಕ್ಸು. ಈಗ ಹಿಂಗೆ ಅಂದ್ರೆ ಹಿಂಗೆ ಈ ಥರ ಹಿಂಗೇನು ಪ್ರೆಸ್ ಮಾಡ್ತಾ ಇದ್ರೆ ಗೊತ್ತಾಗ್ಬಿಡುತ್ತೆ ಕ್ವಾಲಿಟಿ ಇದೆಯಾ ಇಲ್ವಾ ಈ ಬಾಕ್ಸ್ ಅಂತೇಳಿ. ಚೆನ್ನಾಗಿದೆ. ಆ್ಯಂಡ್ ನಾನು ನನ್ನ ಫ್ರೆಂಡ್ ಮನೇಲಿ ನೋಡ್ಬಿಟ್ಟು ತೊಗೊಂಡಿದ್ದು. ಅವ್ರಂದರೆ ಅವರು ಸ್ವಲ್ಪ ಇನ್ನೂ ದೊಡ್ಡ ದೊಡ್ಡ ಬಾಕ್ಸಸ್ನ ತೊಗೊಂಡಿದ್ರು, ನಾನು ಸಾಕು ಇಷ್ಟು ಪುಟ್ ಪುಟ್ಟದು ಅಂತ ತೊಗೊಂಡೆ. ಆ್ಯಂಡ್ ಇದನ್ನೆಲ್ಲ ಈಗ ಸಂದೀಪು ಈಗ ಆಲ್ರೆಡಿ ಇರೋ ಬಾಕ್ಸಸ್ನೆಲ್ಲ ರೀಪ್ಲೇಸ್ ಮಾಡು ಅಂತ ಹೇಳಿದ್ರು. ಬಟ್ ನಂಗೆ ಮಾಡೋಕ್ಕೆ ಇಷ್ಟನೇ ಇಲ್ಲ. ಯಾಕಂದರೆ ಇವಾಗ ಸೀಮಂತ ಊರಿಗೆ ಹೋಗ್ತೀನಾ, ಮತ್ತೆ ಬರ್ತೀನಾ ಇಲ್ವಾ ನಂಗೆ ಗೊತ್ತಿಲ್ಲ. ಆಮೇಲೆ ಅದಾದಮೇಲೆ ಡಿಲ್ವರಿ ಆಗುತ್ತೆ. ಈಗಲೇ ಎಲ್ಲ ಅಂದರೆ ಇದಕ್ಕೆಲ್ಲ ಐಟಮ್ಸ್ ತುಂಬಿಟ್ಬಿಟ್ರೆ ಬರೋ ಅಷ್ಟರೊಳಗೆ ಮತ್ತೆ ಹಳೇದಾಗೋಗ್ಬಿಟ್ಟಿರುತ್ತೆ. ನಾನು ಯೂಸೇ ಮಾಡಿರಲ್ಲ, ಅಷ್ಟರೊಳಗೆ ಆಗಲೇ ಎಲ್ಲ ಧೂಳು ಕೂತ್ಕೊಂಡು ಎಲ್ಲ ಹಳೇದಾಗೋಗ್ಬಿಟ್ಟಿರುತ್ತೆ. ನಂಗೆ ಇಷ್ಟ ಆಗ್ತಿಲ್ಲ ಈಗಲೇ ಯೂಸ್ ಮಾಡೋದಕ್ಕೆ. ಸಂದೀಪಿಗೆ ಅಂದೆ, ಸಂದೀಪ್ ನಾನು ಮತ್ತೆ ಮನೆಗೆ ವಾಪಸ್ ಬಂದಾಗ ಯೂಸ್ ಮಾಡ್ತೀನಿ ಅಂತ. ಅವರು ಬೈದರು, ನಿಂಗೆ ಇನ್ನೇನು ಮಾಡೋಕ್ಕೆ ಕೆಲಸ ಇಲ್ಲ, ತೊಗೊಂಬಂದಿರೋದೇ ಉಂಟಂತೆ, ಇನ್ನೂ ಒಂದು ವರ್ಷ ಬಿಟ್ಟು ಯೂಸ್ ಮಾಡ್ತೀಯಾ ಅಂತ ಹೇಳ್ಬಿಟ್ಟು. ನೋಡೋಣ, ಅವ್ರ ಆಸೆ ಯಾಕೆ ನಾನು ಬೇಡ ಅನ್ಲಿ ಅಲ್ವಾ. ಅದಕ್ಕೆ ಈಗ ಮನೆಯೆಲ್ಲ ಕ್ಲೀನಿಂಗಿಗೆ ನಿಂತಾಗ ಇದನ್ನು ಹಾಗೇನೆ ಬಾಕ್ಸಸ್ನೆಲ್ಲ ರಿಪ್ಲೇಸ್ ಮಾಡ್ತೀನಿ. ಅದನ್ನು ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಓಕೆ, ಆ್ಯಂಡ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದು ಒನ್ ಫಾರ್ಟಿ ನೈನ್ಗೆ ಫೋರ್ ಬಾಕ್ಸಸ್ಸು. ಇದಕ್ಕಿಂತ ದೊಡ್ಡ ಸೈಜ್ ಇದೆ, ಅದು ಅದನ್ನು ನೀವು ಪರ್ಚೇಸ್ ಮಾಡ್ತೀರಾ ಅಂದರೆ ಟೂ ಬಾಕ್ಸಸ್ ಅಷ್ಟೇ ಬರುತ್ತೆ. ಸೊ ಹಾಗಾಗಿ ಆ್ಯಂಡ್ ಇದು ಬಂದು ಸಿಕ್ಸ್ ಬಾಕ್ಸಸ್ ಸಿಗುತ್ತೆ ನಿಮಗೆ ಒನ್ ಫಾರ್ಟಿ ನೈನ್ ರುಪೀಸ್ಗೆ. ಕ್ವಾಲಿಟಿ ಸೇಮ್, ಇದು ಹೇಗೆ ಗಟ್ಟಿ ಇದೆ ಬಾಕ್ಸು, ಸೊ ಇದನ್ನು ಕೂಡ ಹಾಗೆ ಇದೆ. ಆ್ಯಂಡ್ ಇದಲ್ವಾ,
ಆ್ಯಂಡ್ ಈ ಬಾಕ್ಸು ಇದನ್ನು ಒಂದು ಓಪನ್ ಮಾಡಿ ನೋಡ್ಬಿಡ್ತೀವಿ. ಇದು ಕೂಡ ಚೆನ್ನಾಗಿ ಕಾಣುತ್ತೆ ನನಗೆ. ಇದನ್ನು ನೋಡಿದ ಕೂಡಲೇ ಅಟ್ರಾಕ್ಟಿವ್ ಆಗ್ಬಿಡ್ತೀವಿ ಬಾಕ್ಸ್. ಏ ಬೀಳ್ಬಿಡಿ ಬೀಳ್ಬಿಡಿ ಬೀಳ್ಬಿಡಿ. ಇದು ಅಷ್ಟು ಅಂದರೆ ಈ ಬಾಕ್ಸ್ ಅಷ್ಟು ಗಟ್ಟಿ ಇಲ್ಲ, ಈ ಬಾಕ್ಸ್ ಅಷ್ಟು ಇದು ಗಟ್ಟಿ ಇಲ್ಲ, ಸ್ವಲ್ಪ ಇದೆ, ಬಟ್ ಔಟ್ಲುಕ್ ಮಾತ್ರ
ನಿಮಗೆ ಗ್ಲಾಸ್ ಕಂಟೈನರ್ ಥರನೇ ಕಾಣುತ್ತೆ. ಇದು ಬಂದು ವಾಕ್ಯ ಇದು ಇದೆಷ್ಟಿದು ಒನ್ ಡಬಲ್ ನೈನ್, ಇನ್ನೂರು ರೂಪಾಯಿಗೆ ಒಂದು ರೂಪಾಯಿ ಕಮ್ಮಿ ಇದು. ಆ್ಯಕ್ಚುಲಿ ನಾನು ಇದನ್ನು ರೆಫರ್ ಮಾಡ್ತೀನಿ ನಿಮಗೆ. ಯಾರಾದರೂ ವಿಶಾಲ್ ಮಾರ್ಟಲ್ಲಿ ಈ ಥರ ಬಾಕ್ಸಸ್ ನೋಡಿದ್ರೆ ನೀವು ಈಗ ತೊಗೋಬೇಕು ಅನ್ಸಿದ್ರೆ ತೊಗೊಳ್ಳಿ, ಕ್ವಾಲಿಟಿ ಚೆನ್ನಾಗಿದೆ. ಓಕೆ ಓಕೆ ಗಾಯ್ಸ್, ಇದಿಷ್ಟು ನನ್ನ ವ್ಲಾಗ್ ಆಗಿತ್ತು. ಆ್ಯಂಡ್ ಏನೇನೆಲ್ಲ ತಂದೆ ಅನ್ನೋದನ್ನು ಇನ್ನೊಂದು ಸಲ ಎಲ್ಲ ತೋರಿಸ್ಬಿಡ್ತೀನಿ. ಈ ವಿಡಿಯೋ ಮಾಡಿದ ಉದ್ದೇಶ ಏನು ಅಂದರೆ, ನನ್ನ ಡೈಲಿ ರುಟೀನ್ ವ್ಲಾಗ್ಸ್ನ ನೀವೆಲ್ಲರೂ ತುಂಬ ಇಷ್ಟಪಟ್ಟು ಸಪೋರ್ಟ್ ಮಾಡ್ತಿದ್ದೀರಾ. ಸೊ ಹಾಗಾಗಿ ನಾನು ಈಗ ಡೈಲಿ ವ್ಲಾಗ್ಸ್ನೆಲ್ಲ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮುಂಚೆ ಎಲ್ಲ ಮಾಡ್ತಾ ಇರಲಿಲ್ಲ, ಸುಮ್ಮನೆ ಏನೋ ಸೀರಿಯಲ್ ಟೈಮಲ್ಲಿ ಶೂಟಿಂಗ್ ಮೇಕಿಂಗ್ಸ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೆ. ಬಟ್ ಈಗ ನನ್ನ ಡೈಲಿ ಲೈಫ್ ಹೇಗಿರುತ್ತೆ ಅನ್ನೋದನ್ನು ನೀವು ನೋಡೋದಕ್ಕೆ ಇಷ್ಟಪಡ್ತಾ ಇದ್ದೀರಾ. ಸೊ ಹಾಗಾಗಿ ನೀವೇನು ಇಷ್ಟಪಡ್ತಾ ಇದ್ದೀರಾ ಹಾಗೆ ನಾನು ಇದ್ದೀನಿ ಕೂಡ, ಆ್ಯಂಡ್ ಇರೋದನ್ನು ನಿಮ್ಮ ಮುಂದೆ ತೋರಿಸ್ಬೇಕು ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ಸೊ ಹಾಗಾಗಿ ಈ ಒಂದು ವಿಡಿಯೋ, ಎಸ್, ನನ್ನ ಡೈಲಿ ರುಟೀನ್ ಕೂಡ ಇಷ್ಟೇ ಸಿಂಪಲ್ ಆಗಿರುತ್ತೆ. ವಿಡಿಯೋಗೋಸ್ಕರ ಅಂತ ಏನು ಆಡಂಬರ ಎಲ್ಲ ಇರಲ್ಲ. ಆ್ಯಂಡ್ ಇದೇ ಥರ ಸಿಂಪಲ್ ವ್ಲಾಗನ್ನೇ ನೀವೆಲ್ಲರೂ ಇಷ್ಟಪಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಸೊ ವಿಡಿಯೋ ಇಷ್ಟ ಆದರೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.